ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯ ಎಡ್ವರ್ಟ್ ಮಾಡ್ತಿದಾರ. ನಿಜವಾಗ್ಲೂ ಇಲ್ಲಿ ಮೀನಾಕ್ಷಿ ಮತ್ತೆ ಕನಕ ಮುಂದೆ ಅವಮಾನಕ್ಕೆ ಎಡಿ ಮಾಡಿ ಕೊಡ್ತಿದ್ದಾರೆ ಭಾಗ್ಯ. ಏನಪ್ಪಾ ಇದು, ಇದು ಎಲ್ಲಿದ್ರ ನಡುವೆ ತಾಂಡು ಮತ್ತೆ ಆದೀಶ್ವರ್ ಕಾಮತ್ ಇಬ್ರು ಕೂಡ ಕೈ ಜೋಡಿಸಿದ್ದಾಯ್ತು. ಹಾಗಿದ್ರೆ ಇನ್ನೇನು ಭಾಗ್ಯ ಕತೆ ಮುಗೀತು ಅಂತಾನೆ ಹೇಳ್ಬೋದು. ಭಾಗ್ಯಗೆ ಒಂದಲ್ಲ ಎರಡಲ್ಲ, ಈಗ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಸಾಕಷ್ಟು ರೀತಿಯ ತೊಂದರೆಗಳು ಎದುರಾಗ್ತದೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವಂತೂ ತನ್ನ ಪ್ರಾಜೆಕ್ಟ್ ಒಪ್ಕೊಳ್ಳೇಬೇಕು ಅಂತ ಇಡೀ ರಾತ್ರಿ ನಿದ್ರೆ ಮಾಡದೆ ಎಲ್ಲ ರೀತಿಲೂ ಕೂಡ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಇಲ್ಲಿ ಶ್ರೇಷ್ಠಾಗೆ ತಾಂಡವ್ನ ನೋಡಿದ್ರೆ ಖಂಡಿತವಾಗ್ಲೂ ತಾಂಡವ್ ತುಂಬಾ ಕಷ್ಟಪಡ್ತಿದ್ದಾರೆ ಅಂತ ಗೊತ್ತು. ಬಟ್ ಇಷ್ಟು ಹೈ ಬಜೆಟ್ನ ಖಂಡಿತ ಯಾರು ಕೂಡ ಒಪ್ಕೊಳ್ಳೋದಿಲ್ಲ ಅನ್ನೋ ಸತ್ಯ ಕೂಡ ಗೊತ್ತು. ಬಟ್ ತಾಂಡವ್ಗೆ ಇದು ಅರ್ಥ ಆಗ್ತಾ ಇಲ್ಲ, ಏನ್ ಮಾಡುದು ಅಂತ ಗೊತ್ತಾಗ್ತಿಲ್ಲ. ತದನಂತರ ಶೌರ್ಯನ ಕರೆದು ರಿಕ್ವೆಸ್ಟ್ ಮಾಡ್ಕೋತಿದ್ದಾಳೆ ತಾಂಡವ್ ವಿಷಯವಾಗಿ ಮಾತಾಡ್ಬೇಕು ಅಂತ. ಹಾಗಿದ್ರೆ ಇಲ್ಲಿ ಶೌರ್ಯ ಹತ್ರ ತಾ ಶ್ರೇಷ್ಠ ಏನ್ ಮಾತಾಡಬಹುದು? ಖಂಡಿತವಾಗ್ಲೂ ಕೂಡ ಅದನ್ನ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡ್ಬೇಕಾಗತ್ತೆ. ಜೊತೆಗೆ ಇದೆಲ್ಲದ್ರ ನಡುವೆ ಕನಿಕಾ ಮತ್ತೆ ಮೀನಾಕ್ಷಿ ಇಬ್ರು ಕೂಡ ಭಾಗ್ಯ ಮನೆಗೆ ಹೋಗಿದ್ದೆ. ಆ ಒಂದು ಪಂಚಲೋಹದ ಒಂದು ತುಲಾಭಾರವನ್ನ ಮಾಡಿಸ್ಬೇಕಾಗಿದೆ ಕಿಶನ್ನ ವಿಷಯವಾಗಿ. ಯಾಕಂದ್ರೆ ಕಿಶನ್ ಮತ್ತೆ ಪೂಜಾ ಮದ್ವೆಗೆ ಒಳ್ಳೇದಾಗ್ಬೇಕು ಅಂದ್ರೆ ಈ ಒಂದು ತುಲಾಭಾರ ಮಾಡಿಸ್ಬೇಕು ಅಂತಾರೆ. Because ಈ ಒಂದು ತುಲಾಭಾರ ಮಾಡಿಸೋಕೆ ಆಗದೆ ಖಂಡಿತವಾಗ್ಲೂ ಭಾಗ್ಯ ಈ ಮದ್ವೆಯನ್ನ ನಿಲ್ಲಿಸ್ತಾರೆ ಅಂತಕ್ಕಂಥದ್ದು ಮೀನಾಕ್ಷಿ ಮತ್ತೆ ಕನಿಕಾ ಪ್ಲಾನ್ ಆಗಿರತ್ತೆ. ಅದೇ ಉದ್ದೇಶದಿಂದ ಮನೆಗೆ ಬರ್ತಾರೆ. ಇತ್ತ ಕಡೆ ಸುನಂದ್ ಅವರಂತೂ ಇದು ಆಗ್ಲೇಬೇಕು, ನಮ್ಮ ಒಳ್ಳೇದಕ್ಕಲ್ವಾ, ನಮ್ಮ ಮಗಳು ಒಳ್ಳೇದಕ್ಕಲ್ವಾ ಅಂದಾಗ ಭಾಗ್ಯ ಸರಿ ಆಯ್ತು ಮಾಡ್ಸೋಣ ಅಂತ ಹೇಳಿ ಒಪ್ಕೊಂಡ್ಬಿಡ್ತಾರೆ. ಇತ್ತ ಕಡೆ ಮೀನಾಕ್ಷಿ ಹತ್ರ ಕನಿಕಾ ಬಂದಿದೆ, ಅತ್ತೆ ನಿಮ್ಮ ಟ್ಯಾಲೆಂಟ್ ಅಂತೂ ಸೂಪರು, ನಿಜವಾಗ್ಲೂ ನೀವು ಅನ್ಕೊಂಡಾಗೆ ಭಾಗ್ಯ ಈ ಒಂದು ತುಲಾಭಾರ ಮಾಡ್ಸೋಕೆ ಒಪ್ಕೊಳ್ಳೋದಿಲ್ವಾ ಅಂದಾಗ ಖಂಡಿತ ಯಾವುದೇ ಕಾರಣಕ್ಕೂ ಕೂಡ ಅವಳು ಒಪ್ಕೊಳ್ಳೋದಿಲ್ಲ, ಒಪ್ಕೊಳ್ಳೋಕೆ ಸಾಧ್ಯ ಕೂಡ ಇಲ್ಲ ಅಂತ ಮೀನಾಕ್ಷಿ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಆ ಆದೀಶ್ವರ್ ಬರ್ತಾರೆ. ಹೌದು, ಅತ್ತೆ ಸೊಸೆ ಇಬ್ರು ಕೂಡ ಬೆಳ್ಳಂಬೆಳಗ್ಗೆ ಎಲ್ಲೋ ಹೋಗಿದ್ರಲ್ಲ, ಯಾಕೆ ಏನು ಏನು ಕೆಲಸ ಆಯ್ತಾ ಅಂದಾಗ ಖಂಡಿತವಾಗ್ಲೂ ಎಲ್ಲ ಕೂಡ ಕೆಲಸ ಆಗ್ತದ, ನೀನು ಆಫೀಸಿಗೆ ಹೋಗಿ ಬಾ, ಅಷ್ಟರಲ್ಲಿ ಏನಾಗಿದೆ ಅನ್ನೋ ವಿಷಯ ನಿನ್ಗೂ ಕೂಡ ಗೊತ್ತಾಗುತ್ತೆ ಅಂತ ಹೇಳಿ ಕಳಿಸ್ತಾರೆ ಆದೀಶ್ವರ್ ಅವ್ರನ್ನ. ನಂತರ ಇಲ್ಲಿ ಫೋನ್ ಬರುತ್ತೆ, ಸುನಂದ್ ಅವರು ಫೋನ್ ಬಂದಿದೆ, ಖಂಡಿತವಾಗ್ಲೂ ತುಲಾಭಾರ ಆಗೋಕ್ ಮಾಡೋಕ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ ಅಂತಾನೆ ಅನ್ಕೊಂಡು ಕಾಲ್ ರಿಸೀವ್ ಮಾಡ್ತಾರೆ. ಬಟ್ ಇಲ್ಲಿ ಸುನಂದ್ ಅವರು ನೀವು ಹೇಳ್ದಾಗೆ ಇಲ್ಲಿ ಭಾಗ್ಯ ತುಲಾಭಾರ ಮಾಡ್ಸೋಕೆ ಒಪ್ಕೊಂಡಿದ್ದಾಳೆ, ಖಂಡಿತವಾಗ್ಲೂ ಕೂಡ ನಾಳೆನೇ ತುಲಾಭಾರ ಮಾಡಿಸ್ಬಿಡೋಣ, ತಡ ಮಾಡೋದು ಬೇಡ, ನೀವೇ ಹೇಳಿದ್ರಿ ಅಲ್ವಾ ತಡ ಆದ್ರೆ ಸ್ವಲ್ಪ ಸಮಯ ಮೀರುತ್ತೆ ಅಂತ, ಹಾಗಾಗಿ ನಾಳೆನೇ ಮಾಡಿಸ್ಬಿಡೋಣ, ಇವತ್ತೇ ನಾವು ಎಲ್ಲದಕ್ಕೂ ಕೂಡ ಅರೇಂಜ್ಮೆಂಟ್ಸ್ ಮಾಡ್ಕೊಂಡ್ಬಿಡ್ತೀವಿ ಅಂತ ಸುನಂದ್ ಅವ್ರು ಹೇಳಿದಾಗ ಮೀನಾಕ್ಷಿ ಅವರು ಸರಿ ಆಯ್ತು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಶಾಕ್ ಆಗ್ತಾರೆ, ಏನಾಯ್ತು ಅತ್ತೆ ಅಂದಾಗ ತುಲಾಭಾರ ಮಾಡ್ಸೋಕೆ ಒಪ್ಕೊಂಡ್ಬಿಟ್ಲಂತ ಭಾಗ್ಯ ಅಂದಾಗ ನೋಡ್ದ ಏನಾಯ್ತು ಅತ್ತೆ, ಫೈನಲಿ ಅವಳು ಒಪ್ಕೊಂಡ್ಲಲ್ಲ ಅಂದ್ರಾಗ ಒಪ್ಕೊಂಡ್ಲೆ ಒಪ್ಕೊ ಒಪ್ಕೊಂಡ್ರೆ ಒಪ್ಕೊಳ್ಳಿ, ಇದೇನೋ ಮಾಡಿಸ್ಬಿಡ್ಬೋದು. ಹಾಗಂತ ಪದೇ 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 ಮದುವೆ ಆಗೋಷ್ಟರಲ್ಲಿ ನಾನು ಎಷ್ಟೆಲ್ಲ ಸಮಸ್ಯೆ ತಂದಿರ್ತೀನಿ ನೋಡ್ತಾರು, ಅವಳಿಗೆ ದುಡ್ಡು ಹೊಂದ್ಸೋದೇ ಕಷ್ಟ ಆಗ್ಬಿಡ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳಿ ಮೀನಾಕ್ಷಿ ಅವರು ಹೇಳ್ತಾರೆ. ನಂತರ ಅತ್ತ ಕಡೆ ಭಾಗ್ಯ ಎಲ್ಲ ಖರ್ಚು ವೆಚ್ಚನ ಲೆಕ್ಕ ಹಾಕೊಂಡು ಬರೀತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ಪೂಜಾ ಮತ್ತೆ ಸುಂದ್ರಿ ಕೂಡ ಇರ್ತಾರೆ. ಇಲ್ಲಿ ತುಲಾಭಾರ ಮಾಡಿಸೋಕೆ ಎಲ್ಲ ರೀತಿಲೂ ಕೂಡ ದುಡ್ಡನ್ನ ಅರೇಂಜ್ ಮಾಡ್ತಾರೆ. ಸ್ವಲ್ಪ ಯಾರಾದ್ರೂ ಚಿನ್ನದ ಅಂಗಡಿ ಅವ್ರಿಗೆ ಗೊತ್ತಿದ್ರೆ ಸ್ವಲ್ಪ ಕಷ್ಟ ಕಡಿಮೆ ಆಗ್ತತೇನೋ ಅಂತದಾಗ, ಅಯ್ಯೋ ನೀವೇನು ಮಾತು ಯೋಚನೆ ಮಾಡಬೇಡಿ ಧರ್ಮಣ್ಣ, ನನಗೆ ಗೊತ್ತು, ನಾನು ಇದನ್ನೆಲ್ಲ ಕೂಡ ಕಡಿಮೆ ಮಾಡಿಸ್ಕೊಡ್ತೀನಿ, ನೀವು ಯಾಕೆ ಯೋಚನೆ ಮಾಡ್ತೀರಾ, ದುಡ್ಡನ್ನ ಕೊಟ್ಟು ಕಳಿಸಿ, ನಾನು ಪೂಜಾ ಹೋಗಿ ಹೇಗೆ ಕೆಲಸ ಮಾಡ್ಕೊಂಡು ಬರ್ತೀವಿ ನೋಡ್ತಾ ಇರಿ ಅಂದಾಗ ಸರಿ ಆಯ್ತು ಅಂತ ಪಂಚಲೋಹ ತಗೊಂಡು ಬರುವುದಕ್ಕೆ ದುಡ್ಡನ್ನ ಪೂಜಾ ಕೊಡ್ತಾರೆ. ಪೂಜಾಗೆ ನಿಜವಾಗ್ಲೂ ಮನ್ಸಲ್ಲ, ಆದ್ರೂ ಕೂಡ ಇಲ್ಲಿ ಸುಂದ್ರಿ ಜೊತೆ ಹೋಗ್ತಾರೆ. ನಂತರ ಇತ್ತ ಕಡೆ ಆ ಸುನಂದವರು ಭಾಗ್ಯ ಹತ್ರ ಆ ಭಾಗ್ಯ ಯಾವುದೇ ರೀತಿಲೂ ತೊಂದರೆ ಆಗ್ಬಾರ್ದು ಆಯ್ತಾ, ಎಲ್ಲ ಕೂಡ ಅಚ್ಚುಕಟ್ಟಾಗಿ ಆಗ್ಬೇಕು, ಆ ಜೊತೆಗೆ ಮದ್ವೆಗೂ ಕೂಡ ಅಂತ ಹೇಳಿ ಒಂದಷ್ಟು ಮಾತುಗಳನ್ನ ಮಾತಾಡ್ತಿದ್ದಾರೆ, ಒಂದಷ್ಟು ಅರೇಂಜ್ಮೆಂಟ್ಸ್ನ ಮಾಡ್ಕೋತಿದ್ದಾರೆ. ಅತ್ತ ಕಡೆ ಕಾ ಆಟೋದಲ್ಲಿ ಹೋಗ್ಬೇಕಿದ್ರೆ ಏನಿದು ಪೂಜಾ ಯಾಕೆ ರೀತಿ ಇದೆಯಾ ಅಂತ ಹೇಳಿ ಸುಂದ್ರಿ ಅವ್ರು ಕೇಳ್ತಿದ್ರೆ, ಇನ್ನೇನು ಈ ರೀತಿ ಇರದೆ ಇನ್ನೇಗಿರಕ್ಕಾಗತ್ತಾ, ಅಕ್ಕ ಪಾಪ ನನ್ನ ಮದ್ವೆಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತಿದ್ದಾಳೆ, ನಿಜವಾಗ್ಲೂ ನನಗೆ ಬೇಜಾರಾಗ್ತದ, ಆ ಒಂದು ತುಲಾಭಾರ ಯಾಕೆ ಮಾಡಿಸ್ತಿದ್ದಾರೆ, ನಿಜವಾಗ್ಲೂ ಅದೆಲ್ಲ ನಾಟಕ ಅಂತ ನನಗೂ ಕೂಡ ಗೊತ್ತು ಅಂದಾಗ, ಹೌದು ನಿಜವಾಗ್ಲೂ ಪೂಜಾ ಅವ್ರು ಆಡ್ತಿರೋದು ನಾಟಕ, ಆ ಮೀನಾಕ್ಷಿ ಮತ್ತೆ ಕನಿಕಾ ಇಬ್ರು ಕೂಡ ಸೇರ್ಕೊಂಡು ಅತ್ತೆ ಸೊಸೆ ಡ್ರಾಮಾ ಮಾಡ್ತಿದ್ದಾರೆ, ಆದ್ರೆ ನಮ್ಮ ಭಾಗ್ಯ ಪಾಪ ಏನ್ ಮಾಡ್ತಾಳೆ ತಂಗಿಗೆ ಅಂತ ಒಪ್ಕೊಂಡಿದ್ದಾಳೆ ಅಂದಾಗ, ಹೌದು ಅಕ್ಕ ನನ್ಗೆ ಒಳ್ಳೇದಾಗತ್ತೆ ಅಂದಮೇಲೆ ಖಂಡಿತ ಅವಳು ಒಪ್ಕೊಳ್ದೆ ಇರುವುದಿಲ್ಲ, ಹಾಗಂದ್ ಮಾತ್ರಕ್ಕೆ ನನ್ನಿಂದ ಅವಳಿಗೆ ಕಷ್ಟ ನೋಡು ಕೊಡೋದನ್ನ ಸ ನೋಡೋಕ್ ಸಾಧ್ಯ ಆಗ್ತಿಲ್ಲ ಅಂತಿರ್ತಾರೆ. ಅಷ್ಟರಲ್ಲಿ ಕಿಶನ್ ಕಾಲ್ ಮಾಡ್ತಾರೆ. ಕಿಶನ್ ಕಾಲ್ ಮಾಡಿದ್ದೆ ಏನ್ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಏನೂ ಎಲ್ಲ ಕಿಶನ್ ಅಂತ ತುಂಬಾ ಬೇಜಾರಲ್ಲಿ ಮಾತಾಡ್ತಿರ್ತಾರೆ. ಈ ರೀತಿ ಮಾತಾಡಿದ್ರೆ ಹೇಗೆ, ಹಾವು ಅಂತ ಎಲ್ಲ ಹೇಳೋದ್ಬಿಟ್ಟು ಸಂದರ್ಭ ಸಹಿತ ವಿವರಿಸ್ಬೇಕು ಅಂತ ಹೇಳ್ತಿದ್ದಾಗೆ ನನ್ನ ಮನ್ಸಿಲ್ಲ ಕಿಶನ್, ನಾನು ಆಮೇಲೆ ಮಾತಾಡ್ತೇನೆ ಅಂದಾಗ, ಯಾಕೆ ಏನಾಯ್ತು ಅಂದಾಗ, ನಿಮ್ಮ ಅತ್ತೆ ಮತ್ತೆ ಕನಿಕಾ ಇಬ್ರು ಕೂಡ ಮನೆಗೆ ಬಂದಿದ್ರು, ತುಲಾಭಾರ ಮಾಡಿಸ್ಬೇಕು ಅಂತ ಹೇಳಿದ್ರು ಅಂತ ಹೇಳಿ ನಡೆದಿದ್ ಎಲ್ಲ ವಿಷಯನೂ ಕೂಡ ಹೇಳ್ತಾರೆ. ನಿಮ್ಮ ಅಕ್ಕ ಯಾಕೆ ಒಪ್ಕೊಳಕ್ ಹೋದ್ರು ಅಂದಾಗ, ಇನ್ನೇನ್ ಮಾಡ್ತಾಳೆ ನನ್ನ ಅಕ್ಕ ಪಾಪ, ತಂಗಿಗೆ ಒಳ್ಳೇದಾಗತ್ತೆ ಅಂದ್ರೆ ಬೇಡ ಅಂತ ಹೇಳ್ತಾಳೆ, ಖಂಡಿತವಾಗ್ಲೂ ಅವಳು ಆ ರೀತಿ ಹೇಳೋಳಲ್ಲ ಅಂದಾಗ, ಆದ್ರೂ ಕೂಡ ಅವರು ಒಪ್ಕೋಬಾರ್ದಿತ್ತು, ಒಂದ್ ನಿಮಿಷ ಬರ್ತೀನಿ ಇರು ಅಂತ ಹೇಳಿ ಅತ್ತೆ ಮತ್ತೆ ತಂಗಿ ಹತ್ರ ಹೋಗಿದೆ, ನೀ ನೀವೆಲ್ಲ ಯಾಕೆ ಈ ರೀತಿ ಮಾಡ್ತಿದ್ರ ಅಂತ ಭಾಗ್ಯ ಅವ್ರ ಮನೆಗೆ ಹೋಗಿ ನೀವ್ ಯಾಕೆ ಈ ರೀತಿ ತುಲಾಭಾರ ವಿಷಯನ ಮಾತಾಡಿದ್ರಿ, ಯಾಕಿದೆಲ್ಲ ಅವಶ್ಯಕತೆ ಇತ್ತ ಅಂದಾಗ, ಏನ್ ಮಾತಾಡ್ತಿದ್ಯಾ ಕಿಶನ್, ನಾವು ಹರಕೆ ಹೊತ್ಕೊಂಡಿದ್ವಿ, ನಿಜ ಹೇಳ್ಬೇಕು ಅಂದ್ರೆ ಚಿನ್ನ ಬೆಳ್ಳಿಲಿ ಮಾಡಿಸ್ಬೇಕಾಗಿತ್ತು, ಅವ್ರಿಗೆ ಅದು ಆಗಲ್ಲ ಅಂತ ನಾವು ಪಂಚಲೋಹದಲ್ಲಿ ಹೇಳಿದೀವಲ್ವ, ಅದ್ರಲ್ಲಿ ಏನಿದೆ ತಪ್ಪು ಅಂತ ಹೇಳ್ತಿದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನಂತೂ ನಿಲ್ಸೋಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಜೊತೆಗೆ ಕಿಶನ್ ನೀನೇನ್ ಮಾತಾಡ್ತಿರೋದು, ಅಪ್ಪ ಅತ್ತೆಗೆ ವಯಸ್ಸಿದ ತಾನೆ, ನೀನ್ ಸುಮ್ಮನೆ ಇರು ಅಂತ ಕನಿಕಾ ಕೂಡ ಹೇಳ್ತಾಳೆ. ಕಿಶನ್ ಅಷ್ಟರಲ್ಲಿ ಹೋಗಿದೆ ಭಾಗ್ಯಗೆ ಕಾಲ್ ಮಾಡ್ತಾರೆ, ನೀವ್ ಯಾಕೆ ಒಪ್ಕೊಳಕ್ ಹೋದ್ರಿ ತುಲಾಭಾರನ ಮಾಡಿಸೋದಕ್ಕೆ ಅಂತ ಕೇಳ್ತಿದ್ದಾರೆ. ಅಷ್ಟರಲ್ಲಿ ಸುನಂದವರು ಫೋನ್ ತಗೋತಾರೆ. ಏನ್ ಅಡಿ ಅಂದ್ರೆ ನೀವ್ ಯಾಕೆ ಯೋಚನೆ ಮಾಡ್ತಿದ್ರ, ಭಾಗ್ಯ ಎಲ್ಲಾನು ಕೂಡ ಮಾಡ್ತಾಳೆ, ಸುಮ್ಮನೆ ನೀವು ನಾಳೆ ದೇವಸ್ಥಾನಕ್ಕೆ ಬನ್ನಿ, ಎಲ್ಲ ಶಾಸ್ತ್ರ ಕೂಡ ನಡೆಯುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಫೋನ್ ಕಿತ್ಕೋತಾರೆ ಮೀನಾಕ್ಷಿ ಅವರು. ಭಾಗ್ಯ ಜೊತೆ ಮಾತಾಡ್ತಾರೆ. ಏನು ಭಾಗ್ಯ, ನಿನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂದರೆ ಹೇಳು, ನಾವೇ ಮಾಡ್ಕೋತೀವಿ. ಹೆಣ್ಣಿನ ಮನೆಯವರ ಕೈಲಿ ಮಾಡೋಕ್ಕಾಗಲ್ಲ ಅಂದಮೇಲೆ ನಾವು ಸುಮ್ಮನೆ ಇರೋಕ್ಕಾಗತ್ತಾ? ನಾವೇ ಮಾಡ್ಕೋಬಹುದು. ಆಗಂದ ಮಾತ್ರಕ್ಕೆ ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನೇನು ಮಾಡೋಕ್ಕಾಗೋದಿಲ್ಲ. ನಾನು ಈಗಲೇ ಹೇಳ್ತಾ ಇದ್ದೀನಿ, ಹೆಣ್ಣಿನ ಮನೆ ಕಡೆಯವರೇ ಮಾಡಬೇಕು, ಬಟ್ ನಿಮ್ಮಿಂದ ಆಗಲ್ಲ ಅಂದರೆ ನಾವು ಮಾಡ್ಕೋತೀವಿ ಅಂದಾಗ ಏನಿಲ್ಲ, ನಾವೇ ಮಾಡ್ತೀವಿ ಅಂತ ಭಾಗ್ಯ ಹೇಳ್ತಾರೆ. ನಂತರ ಇಲ್ಲಿ ಕಿಶನ್ಗೆ ಏನು ಮಾತಾಡಬೇಕು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅತ್ತ ಕಡೆ ಪೂಜಾ ಮತ್ತು ಸುಂದ್ರಿ ಅಂಗಡಿ ಹತ್ರ ಬರ್ತಾರೆ. ಈ ಕಡೆ ಪೂಜಾಗೆ ನಿಜವಾಗ್ಲೂ ಬೇಜಾರಾಗ್ತದೆ. ಯಾಕೆ ಬೇಜಾರು ಮಾಡ್ಕೋತಿದ್ಯಾ ಪೂಜಾ, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ. ನಿಜ ಹೇಳಬೇಕು ಅಂದರೆ ನಿಮ್ಮ ಮನೇಲಿ ಒಂದಷ್ಟು ಪಾತ್ರೆ ಇದೆ, ಜೊತೆಗೆ ಒಂದಷ್ಟು ಪಂಚಲೋಹ ತಗೊಳ್ಳೋಣ, ಅದಕ್ಕೂ ಇನ್ನೊಂದಷ್ಟಕ್ಕೆ ಪೇಂಟ್ ಹೊಡ್ಸೋಣ, ಖಂಡಿತವಾಗ್ಲೂ ಭಾಗ್ಯ ಸಮಸ್ಯೆ ಬಗೆಹರಿಯುತ್ತೆ, ದುಡ್ಡು ಕೂಡ ಉಳಿಯುತ್ತೆ. ಅವ್ರೇನು ನಾಟಕ ಮಾಡ್ತಿದ್ದಾರೆ ಅದೆಲ್ಲ ಸುಳ್ಳು, ದೇವ್ರು ಬಂದು ಮಾಡಿ ಅಂತ ಕೇಳಿಲ್ಲ, ಇದೆಲ್ಲ ಅವರ ಅತ್ತೆ ಸೊಸೆ ಮಾಡ್ತಿರೋ ನಾಟಕ, ಅದಕ್ಕೆ ನಾವು ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಉಳ್ದಿರೋ ದುಡ್ಡನ್ನು ಭಾಗ್ಯಗೆ ಆ ನಂತರ ಕೊಡೋಣ, ಈಗ ಕೊಟ್ಟರೆ ಅನುಮಾನ ಬರುತ್ತೆ ಅಂತ ಹೇಳ್ತಾರೆ. ಪೂಜೆ ಇನ್ನೇನು ಮಾಡೋಕ್ಕಾಗುತ್ತೆ, ಒಪ್ಕೋತಾರೆ. ತತ್ ಅತ್ತ ಕಡೆ ಅಂಗಡಿಯವ್ರ ಹತ್ರ ಹೋಗಿ ಡೀಲ್ ಕೂಡ ಮಾಡ್ಕೋತಾರೆ. ಇತ್ತ ಕಡೆ ತಾಂಡವ್ ತನ್ನ ಪ್ರೆಸೆಂಟೇಷನನ್ನು ಸಬ್ಮಿಟ್ ಮಾಡ್ತಾ ಇದ್ರೆ ಒಂದಷ್ಟು ಮಂದಿಗೆ ಸ್ವಲ್ಪ ಕೂಡ ಇಷ್ಟ ಆಗಲ್ಲ ಹೈ ಬಜೆಟ್ ಅಂತ. ಅಷ್ಟರಲ್ಲಿ ಆದೀಶ್ವರ್ ಬಂದಿದೆ, ನಿಮ್ಮದು ತುಂಬಾ ಚೆನ್ನಾಗಿದೆ, ಸಖತ್ತಾಗಿದೆ ಅಂತ ಹೇಳಿ ಫುಲ್ ಡೀಟೇಲ್ಸನ್ನು ಕೇಳ್ತಾರೆ. ಖಂಡಿತ ನಾನು ನಿಮಗೆ ಇನ್ವೆಸ್ಟ್ ಮಾಡ್ತೀನಿ. ಏನ್ರಿ ಇಂಥ ಒಳ್ಳೆ ಪ್ರಾಜೆಕ್ಟ್ಗೆ ಇನ್ವೆಸ್ಟ್ ಮಾಡದೆ ಇನ್ನೇನು ಮಾಡ್ತೀರಾ ಅಂತಿದ್ರೆ ಲಾಸ್ ಆದರೆ ಏನು ಮಾಡೋದು ಅಂದಾಗ ಪ್ರಾಫಿಟ್ ಆದರೆ ಏನು ಮಾಡ್ತೀರಾ? ನಿಜ ಹೇಳಬೇಕು ಅಂದರೆ ನೀವು ತಾವು ಮುಂದು ನಾ ಮುಂದು ಅಂತ ಇರ್ತೀರಾ ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಇದು ನನಗಾಗ್ತಿರೋದು ತುಂಬ ಖುಷಿ ಆಗ್ತದೆ. ನಿಜವಾಗ್ಲೂ ನಾವು ಇಂಥವ್ರನ್ನೆಲ್ಲ ಕೇಳೋದು ಹೊಸದೇನಾದರೂ ಇದ್ದರೆ ಅದನ್ನು ಲಾಂಚ್ ಮಾಡೋಕೆ ಅಂತಾನೆ ಅಲ್ವಾ ಅಂತ ಹೇಳಿ ಇಲ್ಲಿ ತಾಂಡವ್ ಜೊತೆ ಕೈ ಜೋಡಿಸ್ತಾರೆ. ಇನ್ನು ಮುಂದೆ ನಾನು ನಿಮಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ತಾಂಡವ್ ಅಂತೂ ಫುಲ್ ಖುಷಿಯಾಗಿದ್ದಾರೆ. ಫೈನಲಿ ಇಲ್ಲಿ ತಾಂಡವ್ ಭಾಗ್ಯ ಗಂಡ ಅನ್ನೋ ವಿಶ್ವ ಆದೀಶ್ವರ್ಗೆ ಇನ್ನೂ ಕೂಡ ಗೊತ್ತಿಲ್ಲ. ಗೊತ್ತಾದ್ರೆ ಏನು ಮಾಡ್ಬೋದು? ಅತ್ತ ಕಡೆ ಅತ್ತೆ ಸೊಸೆ, ಇತ್ತ ಕಡೆ ಗಂಡ ಮತ್ತು ಆದೀಶ್ವರಿ ಎಲ್ಲರೂ ಕೂಡ ಸೇರ್ಕೊಂಡಿದ್ದೆ ಇಲ್ಲಿ ಭಾಗ್ಯ ವಿರುದ್ಧವಾಗಿ ಸಂಚನ್ನ ರೂಪಿಸಿ ಪೂಜಾ ಮತ್ತು ಕಿಶನ್ ಮದುವೆ ನಿಲ್ಸೋಕೆ ಮುಂದಾಗ್ತಾರ. ಏನಾಗ್ಬೋದು, ಯಾವ ರೀತಿ ಕತೆ ಮುಂದುವರಿಯುತ್ತೆ? ಇಲ್ಲಿ ಪೂಜಾ ಮದುವೆ ಮಾಡಿಸೋದ್ರಲ್ಲಿ ಯಶಸ್ವಿ ಆಗ್ತಾಳ ಭಾಗ್ಯ? ಸೆಡೆದದ್ದು ಎಲ್ಲರ ಮುಂದೆ ಜಯ ಭೇರಿ ಬಾರಿಸ್ತಾಳೆ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.